ಅಲ್ಲಮ್ಮ ಊರ್ಮಿಳಾ, ನಿಮ್ಮ ಅತ್ತೆ ಮಾವಂಗೆ ನೀವು ಯಾರೋ ಆ ಚೆನ್ನನ ಮನೆಗೆ ಹೋಗೋದು ಇಷ್ಟ ಇಲ್ಲ ಅಂತ ಗೊತ್ತಿದ್ದು ನೀನು ಯಾಕಮ್ಮ ಅಲ್ಲಿಗೆ ಹೋದೆ? ಇದು ತಪ್ಪಲ್ವಾ?
ಅಜ್ಜಿ, ಅದು
ನೋಡು, ನೀನೇನೇ ಹೇಳಿದ್ರು ಅದು ಒಪ್ಪೋ ಮಾತಲ್ಲ. ನಿನಗೆ ಮೊದಲೇ ಗೊತ್ತಿತ್ತಲ್ವಾ ನೀನು ಅಲ್ಲಿಗೆ ಹೋಗೋದ್ರಿಂದ ಏನೆಲ್ಲ ತೊಂದರೆಗಳಾಗುತ್ತೆ, ಎಷ್ಟೆಲ್ಲ ಮನಸ್ತಾಪಗಳಾಗುತ್ತೆ ಅಂತ.
ಅಲ್ಲ ಊರ್ಮಿಳಾ, ಅವರಿಂದ ದೇವಸ್ಥಾನದಲ್ಲಿ ಎಂಥ ದೊಡ್ಡ ಗಲಾಟೆನೇ ಆಯ್ತು. ನಿಮ್ ಭಾವ ಮತ್ತೆ ಸಾಮ್ರಾಟ್ ಇಬ್ರು ಸೇರ್ಕೊಂಡು ಅವ್ರನ್ನ ಹೊಡೆದಿದ್ದಾರೆ. ಅವರು ಅತ್ತೆ ಮಾವ ಬಗ್ಗೆ ಎಷ್ಟೆಲ್ಲ ರೂಢಾಗಿ ಮಾತಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಅತ್ತೆಗೆ ಈ ಹಬ್ಬಕ್ಕೆ ಊರಿಗೆ ಬರೋದಾಗ್ಲಿ ಇಲ್ಲಿರೋದಾಗ್ಲಿ ಇಷ್ಟನೇ ಇರಲಿಲ್ಲ. ಇಂಥ ಟೈಮ್ನಲ್ಲಿ ನೀನು ಇಂಥ ಕೆಲಸ ಮಾಡ್ಬೋದಾ?
ಸುಮ್ಮನೆ ಇಂಥ ಕೆಲಸ ಮಾಡೋದ್ರಿಂದ ಸಂಬಂಧಗಳು ಹಾಳಾಗುತ್ತವಮ್ಮ. ನೋಡು, ದೊಡ್ಡವನಾಗಿ ಒಂದು ಮಾತು ಹೇಳ್ತೀನಿ ಕೇಳಮ್ಮ. ಸಂಬಂಧಗಳು ಸಂತೋಷ ಪಡೋ ಥರ ಇರಬೇಕೇ ಹೊರತು ಸಾಕು ಅನ್ನೋ ಥರ ಇರಬಾರ್ದು. ಜೊತೆಗೆ ಇವತ್ತು ನಮ್ಮ ಪರಿಸ್ಥಿತಿ, ಸಂಬಂಧ ಏನಾಗಿದೆ ಅಂತ ಸತ್ಯ ನಿನಗೆ ಗೊತ್ತಿಲ್ಲ. ಯಾವತ್ತೂ ಅಷ್ಟೇ, ಸತ್ಯ ಸತ್ರು ಗಂಡ ಹೆಂಡತಿ ಸಂಬಂಧ ಮಾತ್ರ ಸಾಯಬಾರ್ದು. ನಿನಗೆ ನಿನ್ನ ಗಂಡ ಸಾಮ್ರಾಟನ ಇಷ್ಟ ಕಷ್ಟಗಳೇ ಮುಖ್ಯ ಆಗಬೇಕು ಹೊರತು ಬೇರೆ ಅಲ್ಲ.
ನಾನು ಯಾಕೆ ಹೋದೆ, ಏನ್ ಮಾತಾಡಕ್ ಹೋದೆ ಅಂತ ನೀವೆಲ್ಲ ಇಷ್ಟು ಮಾತಾಡ್ತಿದ್ದೀರಾ? ನನ್ ಗೊಂದಲ, ನನ್ನ ಆತಂಕನ ಬಗೆಹರಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಅಲ್ಲ, ಒಳ್ಳೆಯವರಾಗಿರೋದೇ ತಪ್ಪ ತಾತ?
ನೋಡಮ್ಮ, ಮರಗಳಲ್ಲಿ ಅವಶ್ಯಕತೆಗಿಂತ ಹೆಚ್ಚಾಗಿ ಹಣ್ಣುಗಳು ಬಿಟ್ಟರೆ ಮರದ ಕೊಂಬೆಗಳು ರೆಂಬೆಗಳು ಮುರಿಯೋಕೆ ಶುರುವಾಗುತ್ತಂತೆ. ಹಾಗೆ ಮನುಷ್ಯನಿಗೆ ಅವಶ್ಯಕತೆಗಳಿಗಿಂತ ಜಾಸ್ತಿ ಸಿಕ್ಕಿದ್ರೆ ಸಂಬಂಧಗಳು ಮುರಿಯುತ್ತೆ. ಅಂದರೆ ನಿನಗೆ ನಿನ್ನ ಒಳ್ಳೆತನ ಮುಳುವಾಗಬಾರ್ದು.
ತಾತ, ಅವಶ್ಯಕತೆಗಿಂತ ಹೆಚ್ಚಾಗಿ ನನಗೇನು ಸಿಕ್ಕಿಲ್ಲ.
ಸರಿ, ಆಗಿದ್ದಾಗೋಯ್ತು. ಈ ಮನಸ್ತಾಪನ ಮುಂದುವರ್ಸಕ್ಕೆ ಹೋಗ್ಬೇಡ. ಕಿಡಿ ಬೆಂಕಿಯಾಗಿ ಹತ್ತಿ ಉರಿಯೋಕೆ ಮುಂಚೆನೆ ಅದನ್ನು ನೀರಾಕಿ ಆರಿಸ್ಬಿಡ್ಬೇಕು. ಈಗ ನೀನು ನಾನು ಹೇಳಿದ ಕೆಲಸ ಮಾಡ್ತೀಯಾ?
ಹೇಳಿ ತಾತ, ಏನ್ ಮಾಡ್ಬೇಕು?
ನಿನ್ನ ಸ್ವಾಭಿಮಾನನ ಗಂಟು ಮುಟ್ಟೆ ಕಟ್ಟಿ ಪಕ್ಕಕ್ಕಿಟ್ಬಿಡು. ನೀನು ಸಾಮ್ರಾಟ್ ಹತ್ರ ಹೋಗಿ ನಿಮ್ಗೆ ಹೇಳದೆ ಕೇಳದೆ ಚೆನ್ನನ ಮನೆಗೆ ಹೋಗಿ ತಪ್ಪು ಮಾಡಿಬಿಟ್ಟೆ, ನನ್ನನ್ನು ದಯವಿಟ್ಟು ಕ್ಷಮಿಸು ಅಂತ ಕೇಳ್ಕೊಂಬಿಡು.
ಸಂಬಂಧ ಸರಿ ಹೋಗಬೇಕು ಅಂದರೆ ಕ್ಷಮೆ ಕೇಳಬೇಕಾಗತ್ತೆ ಊರ್ಮಿಳಾ.
ನೀನು ತಪ್ಪು ಮಾಡಿದೀಯಾ ಅಂತ ಕ್ಷಮೆ ಕೇಳು ಅಂತ ಹೇಳ್ತಿಲ್ಲ, ಮುಂದೆ ತಪ್ಪಾಗಬಾರ್ದು ಅಂತ ಕ್ಷಮೆ ಕೇಳೋಕೆ ಹೇಳ್ತಾ ಇದ್ದೀನಿ. ನೋಡು, ಎಲ್ಲ ಸಂಬಂಧಗಳಿಗಿಂತ ನಿಮ್ಮ ಗಂಡ ಹೆಂಡತಿ ಸಂಬಂಧ ಮುಖ್ಯ. ಅದಕ್ಕೆ ಧಕ್ಕೆ ತಂದ್ಕೋಬೇಡ, ಇವತ್ತೇ ಕ್ಷಮೆ ಕೇಳಿಬಿಡು.
ಕ್ಷಮೆ ಕೇಳೋದ್ರಿಂದ ಎಲ್ಲ ಸರಿ ಹೋಗುತ್ತೆ ಅನ್ನೋದಾದ್ರೆ ಏನು ತಪ್ಪಿಲ್ಲ. ಕ್ಷಮೆ ಕೇಳು Urmila.
ಸರಿ, ನೀವೆಲ್ಲರೂ ಇಷ್ಟು ಹೇಳ್ತಾ ಇದ್ದೀರಾ ಅಂದಮೇಲೆ ನಾನೇ ಒಂದು ಹೆಜ್ಜೆ ಮುಂದೆ ಹೋಗ್ತೀನಿ. ನಾನು ತಪ್ಪೇ ಮಾಡದೇ ಇದ್ರು ನನ್ನ ಗಂಡನಿಗೋಸ್ಕರ ನಾನು ಕ್ಷಮೆ ಕೇಳ್ತೀನಿ.
ಚಿನ್ನ, ನನ್ನ ಬಂಗಾರ, 2 ದಿನದಿಂದ ಒಂದೇ ಒಂದು ಡ್ರಾಪ್ ನ್ಯಾಲ್ಗೆಗೆ ಬೀಳದೆ ಬಾಡಿಯೆಲ್ಲ ಜಡ್ಡು ಕಡ್ದಂಗೆ ಆಗ್ಬಿಟ್ಟಿತ್ತು. ಈಗ ಈ ಅಮೃತನ ಹೊಟ್ಟೆ ಒಳಗೆ ಇಳಿಸಿ ಈ ದೇಹಕ್ಕೆ ಹೊಸ ಚೈತನ್ಯ ಕೊಡ್ತೀನಿ. ಇದು ಇದು ಸ್ವರ್ಗ ಸುಖ ಅಂದ್ರೆ.
ಸ್ವಾಮಿ ಸ್ವಾಮಿ, ನಮ್ಗೇನು ತೀರ್ಥ ಪ್ರಸಾದ ಇಲ್ವೇ?
ನೀನ್ ಯಾಕೋ ಇಲ್ಲಿಗೆ ಬಂದೆ?
ಏನ್ ಸ್ವಾಮಿ ನೀವು ಯಾರನ್ನ ಗುಣ್ಣ ಒಬ್ಬರೇ ಆಗ್ತಾರೇನೋ, ಯಾರನ್ನಾದ್ರೂ ಸೇರಿಸ್ಕೊಂಡು ಪಾರ್ಟಿ ಮಾಡಬೇಕು. ಜೊತೆಲಿ ಸೇರಿ ಕುಡಿದ್ರೆ ಆಗಲೇ ಎಣ್ಣೆ ಮೈಗತ್ಕೊಳೋದು ಅಲ್ವಾ?
ಬಾಯ್ ಮುಚ್ಕೊಂಡು ಹೋಗ್ಬಿಡಿ ಇಲ್ಲಿಂದ. ನಾನು ನಾರ್ಮಲ್ ಆಗಿದ್ದಾಗಲೇ ನನ್ನ ಕಣ್ಮುಂದೆ ಕಾಣಿಸಿದ್ರೆ ಕೊಂದಾಕ್ಬಿಡ್ಬೇಕು ಅನ್ನೋ ಕೋಪ ಬರುತ್ತೆ. ಅಂಥದ್ರಲ್ಲಿ ಇಂಥ ಟೈಮಲ್ಲಿ ಸಿಕ್ಕಿದ್ಯಾ? ನನಗೆ ಬರ್ತಿರೋ ಕೋಪಕ್ಕೆ ಯಾವ್ದಾದ್ರು ಮರಕ್ ಗೊಬ್ಬರ ಆಗ್ಲಿ ಅನ್ಬಿಟ್ಟು ತುಳ್ದಾಕ್ಬಿಡ್ತೀನಿ ನಿನ್ನ.
<laughs> ನೀವು ತುಳ್ದಾಕಿದ್ರೆ ನಾನು ಒಬ್ಬನೇ ಸಾಯಲ್ಲ, ನಿಮಗೆ ಬೇಕಾಗಿರೋ ಸತ್ಯನೂ ಸತ್ತು ಸುಡ್ಗಾಡ್ ಸೇರುತ್ತೆ. ಪರವಾಗಿಲ್ವೇ?
ಏನೋ ಏನೋ ಬೊಗಳ್ತಿದ್ಯಾ? ಆ ಏನ್ ಬೊಗಳ್ತಾ ಇದ್ಯಾ? ಯಾವ್ದೋ ಉದ್ದೇಶ ಇಟ್ಕೊಂಡು ನಮ್ಮ ಕುಟುಂಬದಿಂದ ಬಿದ್ದಿದ್ಯಾ? ಬೇಕು ಬೇಕು ಅಂತ ಇಂಥ ತರಲೆಗಳನ್ನ ಮಾಡ್ತಾ ಇದೀಯಾ? ಇವತ್ತು ಈ ಹಸಿ ಸುಳ್ಳ ನಿನ್ನಿಂದ ನಿನ್ ಹೆಂಡ್ತಿ ಕಾರಣದಿಂದ ಫ್ಯಾಮಿಲಿನೇ ಡಿಸ್ಟರ್ಬ್ ಆಗ್ತಾ ಇದೆ.
ಸ್ವಾಮಿ, ನನಗೆ ಇಂಗ್ಲೀಷು ಪಂಗ್ಲೀಸು ಬರಲ್ಲ. ನಾನೇನು ನಿಮ್ಮ ಕುಟುಂಬದ ಹಿಂದ್ಗಡೆ ಬಿದ್ದಿಲ್ಲ, ನೀವೇ ನಮ್ಮೂರು ನಮ್ಮ ಕೇರಿ ಹಿಂದೆ ಬಿದ್ದಿರೋದು.
ಏಯ್, ಏನೋ ಬೊಗಳ್ತಾ ಇದ್ದೆ ನೀನು?
ನಿಮಗೆ ಅರ್ಥ ಆಗೋ ಥರ ಹೇಳ್ತೀನಿ, ನೀವು ಹ್ಞೂ ಅಂದರೆ ಕೂತ್ಕೊಂತೀನಿ. ನಾನು ಚಂದ ಕುಡ್ಕೊಂಡು ಸತ್ಯ ಹೇಳ್ಬಿಡ್ತೀನಿ, ನನ್ನಾಣೆ. ನಿಮಗೆ ಗೊತ್ತಿಲ್ಲದೆ ಇರೋ ಸತ್ಯ ಹೇಳ್ತೀನಿ, ಗೊತ್ತಾದ್ರೆ ನಿಮ್ಮ ಎದೆನೇ ನಡುಗುತ್ತೆ ಅಂತ ಸತ್ಯ ಹೇಳ್ತೀನಿ. ನಿಮ್ಮ ತಾಯಿಗೂ ಈ ಊರಿಗೂ ಇರೋ ನಂಟಿನ ಬಗ್ಗೆ ಹೇಳ್ತೀನಿ. ನಿಮ್ಮ ತಂದೆಗೂ ನಮಗೂ ಇರೋ ಸಂಬಂಧದ ಬಗ್ಗೆ ಹೇಳ್ತೀನಿ. ನೀವು ಚಿಕ್ಕ ಮಕ್ಕಳಾಗಿದ್ದಾಗ ಎಲ್ಲಿ ಆಡಿದ್ರಿ, ಎಲ್ಲಿ ಬೆಳೆದ್ರಿ ಅನ್ನೋ ಸತ್ಯನ ನಿಮಗೆ ಹೇಳ್ತೀನಿ.
ರೀ ರೀ, ನನ್ನ ಮೇಲೆ ಇನ್ನೂ ಕೋಪ ಕಮ್ಮಿ ಆಗಿಲ್ವಾ?
ಕೋಪ ಯಾವಾಗ ಕಮ್ಮಿ ಆಗಿತ್ತು?
ಅಲ್ಲ ರೀ, ಅದು ನಾನು ಬೇಕು ಅಂತ.
ನೀನ್ ಏನ್ ಹೇಳಕ್ ಬಂದಿದ್ಯಾ, ಏನ್ ಹೇಳ್ತೀಯ ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಏನೋ ಮಾತಾಡ್ದೆ ಬಾಯಿ ಮುಚ್ಕೊಂಡು ಒಳಗೋಗು.
ಪ್ಲೀಸ್ ರೀ, ಹಾಗೆಲ್ಲ ಮಾತಾಡಬೇಡಿ. ನನಗೆ ಗೊತ್ತಿದೆ ನಾನು ಚೆನ್ನವ್ರ ಮನೆಗೆ ಹೋಗಿದ್ದಕ್ಕೆ ನಿಮಗೆ ನನ್ನ ಮೇಲೆ ಸಿಕ್ಕಾಪಟ್ಟೆ ಕೋಪ ಇದೆ ಅಂತ.
ಗೊತ್ತಿದ್ಮೇಲೂ ಮತ್ ಯಾಕೆ ಮಾತಾಡ್ಸಕ್ ಬರ್ತೀಯಾ?
ಮಾತಾಡೋದ್ರಿಂದ ಎಂತೆಂಥ ಸಮಸ್ಯೆಗಳೇ ಬಗೆಹರಿಯುತ್ತೆ, ಇನ್ನು ನಮ್ಮ ಮಧ್ಯೆ ಇರೋ ಸಮಸ್ಯೆ ಬಗೆಹರಿಬೋದಲ್ವಾ ಅಂತ.
ನಂದು ನಿಂದು ಬಗೆಹರಿಯೋ ಸಮಸ್ಯೆನೇ ಅಲ್ಲ. ನೀನು ಕೊಟ್ಟ ಮಾತನ್ನ ತಪ್ಪದವಳು. ನಿನ್ ಮೇಲಿರೋ ಕೋಪ ನನಗೆ ಯಾವತ್ತೂ ಕಮ್ಮಿ ಆಗಲ್ಲ, ಇನ್ನು ಜಾಸ್ತಿ ಜಾಸ್ತಿ ಆಗುತ್ತೆ.
ರೀ
ಮಾತಾಡ್ಬೇಡ. ನಾನು ಈ ಊರಿಗೆ ಬರಕ್ ಒಪ್ಪಿದ್ದೆ ಅಮ್ಮನ ಇಷ್ಟಕ್ಕೆ ವಿರುದ್ಧವಾಗಿ ನೀನ್ ಯಾವ ಕೆಲಸನೂ ಮಾಡಲ್ಲ ಅಂತ ಹೇಳಿದ್ದಕ್ಕೆ. ಆದ್ರೆ ನೀನ್ ಮಾಡಿದ್ದೇನು? ನಂಬಿಕೆಗೆ ಅರ್ಹಳಲ್ಲ ನೀನು.
ರೀ, ನಾನು ಉದ್ದೇಶಪೂರ್ವಕವಾಗಿ ಏನೂ ಮಾಡಿಲ್ಲ ರೀ, ಅದ್ರ ಹಿಂದೆ ಬಲವಾದ ಕಾರಣ ಇದೆ
ಕಾರಣ ಸಾವಿರ ಇರ್ಲಿ, ನಾನ್ ಹೇಳಿದ್ಮೇಲೆ ನಿನ್ ಮಾತು ಕೊಟ್ಮೇಲೆ ಹೋಗ್ಬಾರ್ದಿತ್ತು ನೀನಲ್ಲಿ.
ರೀ. ಅದಕ್ಕೆ ನಾನು ಸಾರಿ ಕೇಳ್ತಾ ಇದ್ದೀನಲ್ಲ.
ಸಾರಿ ಕೇಳೋದ್ರಿಂದ ಎಲ್ಲಾ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ಹಾಗಿದ್ರೆ ನಾನು ನಿನಗೆ ತಾಳಿ ಕಟ್ಟಿ ತಪ್ಪು ಮಾಡಿದೆ. ಸಾರಿ, ಅದನ್ನ ಬಿಚ್ಕೊಟ್ಟು ಹೋಗು ಅಂತೀನಿ.
ನಾನು ಕೇಳೋ ಸಾರಿಯಿಂದ ಈ ಸಮಸ್ಯೆ ಬಗೆಹರಿಯತ್ತಾ? ನನ್ನ ಬಿಟ್ಟು ಹೋಗ್ತೀಯ ನೀನು?
ರೌಡಿ ಯಜಮಾನ್ರೆ, ಯಾವುದನ್ನು ಯಾವುದಕ್ಕೋ ತಾಳೆ ಹಾಕ್ಬೇಡಿ. ಅದೇ ಸಮಸ್ಯೆ ಬೇರೆ, ಈ ಸಮಸ್ಯೆನೇ ಬೇರೆ.
ನನಗೆ ಎಲ್ಲ ಒಂದೇ ನೋಡು. ಯಾಕೋ ಏನೋ ಗೊತ್ತಿಲ್ಲ, ನನ್ನ ವಿಚಾರದಲ್ಲಿ ನೀನು ಪದೇ ಪದೇ ದುಡುಕ್ತಾ ಇದೀಯ, ತಪ್ಪು ಮೇಲೆ ತಪ್ಪು ಮಾಡ್ತಾನೆ ಇದೀಯ. ಇದು ಹೀಗೆ ಮುಂದೆ ಹೊರದ್ರೆ
ಮುಂದುವರಿಯಲ್ಲ, ಮುಂದುವರಿಯಲ್ಲ ರೌಡಿ ಯಜಮಾನ್ರೆ. ಇನ್ಯಾವತ್ತು ಈ ಊರವ್ರ ಹತ್ರ ನಮ್ಮನೆ ವಿಚಾರನ ನಾನು ಮಾತಾಡಲ್ಲ, ಯಾವ ಪ್ರಶ್ನೆನೂ ಕೇಳಲ್ಲ. ನೀವು ಬೇಜಾರಾಗ್ಬೇಡಿ ರೀ. ನೀವು ನನ್ನನ್ನು ಬೈದ್ರು ಪರವಾಗಿಲ್ಲ, ಪ್ಲೀಸ್ ನನ್ನ ಹತ್ರ ಮಾತಾಡ್ರಿ.
ಏಯ್ ನೋಡು, ನೀನ್ ಯಾರು, ನಮ್ಮ ಕುಟುಂಬದ ಬಗ್ಗೆ ಎಷ್ಟು ವಿಚಾರ ಗೊತ್ತಿದೆಯನ್ನೋ ಸತ್ಯ ನನಗೆ ಬೇಕಾಗಿಲ್ಲ. ನನಗನ್ಸುತ್ತೆ ನೀನೇನೋ ಪ್ಲಾನ್ ಮಾಡ್ಕೊಂಡೆ ನಮ್ಮ ಹಿಂದೆ ಬಿದ್ದಿದ್ಯಾ. ನೋಡು, ಈಗಲೂ ಹೇಳ್ತಾ ಇದ್ದೀನಿ, ಕುಡ್ದಿರೋ ನೆಶೆ ನನಗೆ ಏರೋಕ್ಕೂ ಮುಂಚೆ ಇಲ್ಲಿಂದ ಜಾಗ ಖಾಲಿ ಮಾಡ್ಬಿಡು, ನೀನು ಪ್ರಾಣನಾದ್ರೂ ಉಳಿಯುತ್ತೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸ್ವಾಮಿ. ನೀವು ಮೊದಲು ನಾನು ಹೇಳೋದನ್ನು ಕೇಳ್ಬಿಡಿ, ಆಮೇಲೆ ಬೇಕಾದ್ರೆ ಕೊಂದು ಹಾಕ್ಬಿಡಿ. ಆದರೆ ಒಂದು ವಿಷಯ, ನಾನು ಹೇಳೋದನ್ನ ಸಮಾಧಾನವಾಗಿ ಕೇಳಿಸ್ಕೊಳ್ಳಿ.
ಏನೋ ಹೇಳೋದು ನೀನು? ಏನ್ ಹೇಳೋದು ನೀನು? ಇಲ್ದೇ ಇರೋ ಕತೆಗಳನ್ನೆಲ್ಲ ಕಟ್ಟಿ ನಮ್ಮ ತುಂಬ ಕುಟುಂಬನ ಹೊಡಿಬೇಕು ಅಂತಿದ್ಯಾ?
ಸ್ವಾಮಿ, ನಾವು ಹಳ್ಳಿ ಜನ, ಕೂಡ್ ಕುಟುಂಬದಲ್ಲಿ ಬದುಕ್ದವ್ರು. ಕುಟುಂಬ ಒಡೆಯೋ ಅಭ್ಯಾಸ ನಮಗಿಲ್ಲ. ಅದು ಏನಿದ್ರು ನಿಮ್ಮ ಮನೆಯವ್ರಿಗಿದೆ, ನಿಮ್ಮ ತಾಯಿಗಿದೆ, ನಿಮ್ಮ ತಂದೆಗಿದೆ.
ಏನು ಏನೋ ಬೊಗಳುತ್ತಿದ್ದೀರ ರಾಸ್ಕಲ್?
ಅಯ್ಯ ಬೈಬೇಡಿ ಸ್ವಾಮಿ, ನಾನು ಹೇಳೋದನ್ನ ಪೂರ್ತಿ ಕೇಳ್ಬಿಡಿ.
ಸರಿ, ಅದೇನು ಬೊಗಳುತ್ತೀಯ ಬೊಗಳದ್ಬಿಡು, ನಾನು ಕೇಳ್ಕೊಳ್ತೀನಿ. ಇದೇ ಲಾಸ್ಟು. ನಾನು ಕೇಳಿದ್ಮೇಲೆ ಇನ್ಯಾವತ್ತೂ ನನ್ನ ಜೀವನದಲ್ಲಿ ನೀನು ನನ್ನ ಹಿಂದೆ ಬರಬಾರ್ದು. ನೀನು ಹೇಳೋ ಮಾತು ಸುಳ್ಳಾಗಿದ್ರೆ, ಸಾಕ್ಷಿನೇ ಇಲ್ದಿರೋ ಮಾತು ನಿಂದಾಗಿದ್ರೆ, ಮಗನೇ ಇವತ್ತು ನಾನು ಕೊಲೆಗಾರ ಅನ್ಸ್ಕೊಂಡ್ರೂ ಪರವಾಗಿಲ್ಲ. ಅಲ್ಲಿ ಕಾಣ್ತಾ ಇದ್ದಾರಲ್ಲ ಮರ, ಆ ಮರಕ್ಕೆ ನಿನ್ನನ್ನು ನೇಣಾಕ್ಬಿಡ್ತೀನಿ.
ಸರಿ ಸ್ವಾಮಿ, ನಾನು ಹೇಳೋ ಸಾಕ್ಷಿ ನಿಮಗೆ ಸುಳ್ಳು ಅನ್ಸಿದ್ರೆ ನೀವು ಹೇಳ್ದಂಗೆ ಮಾಡಿ.
ಇಷ್ಟು ಕಾನ್ಫಿಡೆಂಟ್ ಆಗಿದೆಯಾ? ಸರಿ, ನನ್ನ ಕುಟುಂಬದ ಬಗ್ಗೆ ನಿನ್ಗೇನು ಗೊತ್ತು? ಯಾಕೆ ನೀನು ನನ್ನ ಕುಟುಂಬದಿಂದ ಬಿದ್ದಿದ್ಯಾ? ಅದನ್ನೆಲ್ಲ ಬೊಗಳು.
ಸ್ವಾಮಿ, ನೀವು ತಪ್ಪು ತಿಳ್ಕೊಳಲ್ಲ ಅಂದರೆ ನಾನು ಹೊಸ ಎಣ್ಣೆ ಕುಡಿಲೇ? ಯಾಕೆ ಅಂದರೆ ಗಂಟ್ಲಿಗೂ ನಾಲ್ಗೆಗೂ ಮಧ್ಯೆ ಏನೂ ಅಡೆತಡೆ ಇರಲ್ವಂತೆ. ಸತ್ಯ ಹಂಗಂಗೆ ಹಂಗಂಗೆ ಕುಣ್ಕೊಂಡು ಕುಣ್ಕೊಂಡು ಹೊರಗಡೆ ಬಂದ್ಬಿಡುತ್ತಂತೆ.
ತಗೋ, ಹುಡುಕ್ ಸಾಯಿ.
ಈಗ ಹೇಳ್ದಂಗೆ ಕೇಳಿ ಸ್ವಾಮಿ, ನಿಮ್ಮ ತಾಯಿ ಇದ್ದಾರಲ್ಲ, ಅವ್ರದ್ದು ಇದೇ ಊರು ಶಿವಪುರ.
ಇದೇ ಊರ?
ಹೌದು ಸ್ವಾಮಿ, ಇದೇ ಊರು. ನಾವು ಅವರೆಲ್ಲ ಒಂದೇ ಕುಲದವರು, ಒಂದೇ ಮನೆಯವರು. ನಿಮ್ಗೆ ಅನ್ನಿಸ್ತಾ ಇರ್ಬೋದಲ್ವಾ, ಇವನ್ ನೋಡಿದ್ರೆ ಗುಲಾಮ ಇದ್ದಂಗೆ ಅವನೇ, ನಾವು ನೋಡಿದ್ರೆ ಶ್ರೀಮಂತರು, ನಾವು ಇವರು ಎಲ್ಲ ಒಂದೇ ಕುಟುಂಬದವರು ಅಂತಾನಲ್ವಾ ಅಂತ. ಅಷ್ಟೇ ಯಾಕೆ, ನೀವು ಈಗ ಹೋಗಿ ಉಳ್ಕೊಂಡಿದ್ದೀರಲ್ಲ ಆ ಅಜ್ಜಿ ತಾತ, ಅವರು ನಮ್ಮ ಕುಟುಂಬದವರೇ. ಅಂದರೆ ನಿಮ್ಮ ಕುಟುಂಬ.
ಏನೋ ಹೇಳ್ತಿದ್ಯಾ ನೀನು?
ಸತ್ಯ ಸತ್ಯ ಸ್ವಾಮಿ.
ಒಂದು ಪೆಗ್ ಕುಡಿದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತೀನಿ.
ಹೊಡಿಬೇಡಿ ಸ್ವಾಮಿ.
ಅಲ್ಲೋಡು ಚೆನ್ನಪ್ಪನ,
ಏನೋ ಚೆನ್ನಪ್ಪ ಚೆನ್ನಪ್ಪ ಅಂತೀಯಾ?
ಅಲ್ಲೋ ನೇಣ ಕಂಡಿದ್ದಾನೆ. ಏ ಮುಟ್ಬಿಡಕಣ ಮುಟ್ಬಿಡಕಣ, ಪೊಲೀಸ್ ಕೇಸ್ ಆಗುತ್ತೆ. ನೀ ಒಂದು ಕೆಲಸ ಮಾಡು, ನೀನು ಊರವ್ರು ಕರ್ಕಬಾ, ಅಷ್ಟೇ ನಾನು ಪೊಲೀಸರು ಕರ್ಕೊಬತ್ತೀನಿ.
ಸರಿ, ನಾವಿನ್ನು ಹೋಗಿ ಬರ್ತೀವಿ. ಒಳ್ಳೇದಪ್ಪ. ಸರಿ
ರೀ, ಹೋಗಿ ಬರ್ತೀವಿ ಅಂತ ಯಾಕೆ ಹೇಳ್ತೀರಾ? ಹೋಗ್ತೀವಿ ಅಂತ ಹೇಳಿ.
ರಾಜಿ, ಯಾಕಮ್ಮ ಹೀಗೆ ಹೇಳ್ತೀಯ? ಎಲ್ಲಿಗಾದ್ರೂ ಹೊರಟಿದ್ದಾಗ ಹೋಗ್ತೀವಿ ಅಂತ ಹೇಳಬಾರ್ದು, ಹೋಗಿ ಬರ್ತೀವಿ ಅಂತ ಹೇಳಬೇಕು. ಅದೇ ಶ್ರೇಯಸ್ಸು.
ನಮ್ಗೆ ಯಾವ ಶ್ರೇಯಸ್ಸು ಬೇಡ, ಯಶಸ್ಸು ಬೇಡ. ಈ ಊರಿಗೆ ಬಂದಿರೋದೇ ದೊಡ್ಡ ತಲೆನೋವು. ಸಾಮ್ರಾಟ್, ರಾಣ, ನಡೀರಿ.
ದೀರ್ಘ ಸುಮಂಗಲಿ ಭವ, ಆಯುರಾರೋಗ್ಯ ಭಾಗ್ಯ ಸಿಗಲಿ, 100 ವರ್ಷ ಚೆನ್ನಾಗಿ ಬಾಳಿ.
ತಾತ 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 ತಾತ,
ಏ, ಯಾಕೋ ಇಷ್ಟು ಗಾಬರಿಯಾಗಿ ಓಡ್ ಬರ್ತಾ ಇದ್ಯಾ?
ನಿಮ್ಮ ಹೊಲದಲ್ಲಿ ಚೆನ್ನ ಹಳಸು ಮರಕ್ಕೆ ನೇಣಕಂಬಿಟ್ಟವನೆ.
ಏಯ್, ಏನ್ ಹೇಳ್ತಾ ಇದ್ದೆ ನೀನು? ಅವನು ನೇಣಕ್ಕೊಂದ್ಸತ್ನಾ?
ಹೌದು ಸರ್, ನಿಜ.
ಅಲ್ಲ, ಸತ್ತಿರೋ ವ್ಯಕ್ತಿ ನಿಜವಾಗ್ಲೂ ಅವನೇನಾ?
ಏನ್ ಸರ್ ಹಿಂಗ್ ಕೇಳ್ತೀರಾ? ನಮ್ಮೂರವ್ ನನಗ್ ಗೊತ್ತಾಗಲ್ವಾ? ಸತ್ತಿರೋದು ಅವನೇ.
ನನ್ಗನ್ಸುತ್ತೆ ಅವ್ನಿಗೆ ಯಾರೋ ಕೊಲೆ ಮಾಡಿ ನ್ಯಾಣಕ್ಕವ್ರೆ ಅಂತ.